Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನು ಸಂದೇಶ ಸಿಗ್ತಿದೆ, ಏನು ಮೆಸೇಜ್ ಸಿಗ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಈ ಒಂದು ರೀಡಿಂಗ್ ರೆಸೊನೇಟ್ ಆಗುತ್ತೆ. ಹಾಗೆಯೇ fourteen fifteen sixteen law of attraction ಹಾಗೆ ಮ್ಯಾನಿಫೆಸ್ಟೇಷನ್ ಕಾರ್ಯಾಗಾರ ಇಟ್ಟಿದ್ದೀವಿ. ಮೂರು ದಿನದ ಕಾರ್ಯಾಗಾರ ಇರುತ್ತೆ. ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಈ ಮೆಸೇಜ್ ಈ ನಂಬರ್ಗೆ ಮೆಸೇಜ್ ಕಳಿಸಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೋಬಹುದು. ಸೊ ನೀವು ನಿಮ್ಮ ಗುರು ರಾಘವೇಂದ್ರ ಸ್ವಾಮಿನ ಪ್ರೇಯರ್ ಮಾಡ್ತಾ ಇರಿ. ನಾನು ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Okay, stage ಹಾಗೆಯೇ ಹೈ ಪ್ರೀಸ್ಟಸ್ ಕಾರ್ಡ್ ಬಂದಿದೆ. Thank you. Feast, gratitude, Wheel of Fortune, Judgment, Four of Pentacles, ನನ್ನ ವೀವರ್ಸ್ಗಾಗಿ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ.
Broken ring, dragon, okay, dolphin, box, jug. Okay, thank you. So ಗುರು ರಾಘವೇಂದ್ರ ಸ್ವಾಮಿಗಳಿಂದ ಮೆಸೇಜ್ ಏನು ಅಂತ ನೋಡುವಾಗ ನನಗೆ ಗ್ರ್ಯಾಟಿಟ್ಯೂಡ್ ಕಾರ್ಡ್ ಇಲ್ಲಿ ಏನು ಹೇಳ್ತಿದೆ ಅಂದರೆ, ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೆಸೆಂಟ್ ಈಗ ಏನೇನಿದೆಯೋ ಅದಕ್ಕೆಲ್ಲ ಗ್ರ್ಯಾಟಿಟ್ಯೂಡ್ ನೀವು ಹೇಳ್ ಎಲ್ಲರಿಗೂ ಹೇಳ್ತಾ ಇಲ್ಲ, ಇದು ಕೆಲವೊಬ್ಬರಿಗೆ ಮಾತ್ರ. You are not satisfied, ನೀವು ಗ್ರ್ಯಾಟಿಟ್ಯೂಡ್ ತಿಳಿಸ್ತಾ ಇಲ್ಲ. ಆಮೇಲೆ ಇದನ್ನು ಅಷ್ಟೇ, ನಾವು ಮೆಡಿಟೇಷನಲ್ಲಿ ಅಥವಾ ಬೇರೆ ಕ್ಲಾಸಸ್ಸಲ್ಲೂ ಅಷ್ಟೇ ಕಾರ್ಡ್ ಕಟ್ಟಿಂಗ್ ಮಾಡಿಸ್ತೀವಿ. This is the card. So ನಿಮ್ಮ ಒಳಗಿರುವಂತಹ ಕಾರ್ಡ್ನ ಕಟ್ ಮಾಡದೇ ಇದ್ದರೆ ನಿಮ್ಮ ಹಾರ್ಟ್ ಚಕ್ರ ಆ್ಯಕ್ಟಿವೇಟ್ ಆಗಲ್ಲ. ನೋಡಿ, ಅವರು ಹಾರ್ಟ್ ಚಕ್ರ ಮೇಲೆ ಹೋಲ್ಡ್ ಮಾಡಿದ್ದಾರೆ ಅಂದರೆ she is, ಅಂದರೆ ಅವರಲ್ಲಿರುವಂಥ, ನೋಡಿ, ಯಾರೋ ಒಬ್ರನ್ನ ನೀವು ಇನ್ವೈಟ್ ಮಾಡಿರ್ತೀರ ಮನೇಲಿ, ಅವರ ಒಂದು ಕಷ್ಟ ಸುಖ ಮಾತಾಡಿ ಅವರ ಹಾರ್ಟ್ ಅಲ್ಲಿರುವಂತಹ ಪೇಯ್ನ ನಿಮಗೆ ಶಿಫ್ಟ್ ಮಾಡಿ ಹೋಗ್ಬಿಡ್ತಾರೆ. ಅಥವಾ ನಿಮಗೆ ಅದನ್ನು ಶೇರ್ ಮಾಡೋದ್ರಿಂದ you feel heavy some time, not every one, very light ಅವರ ಇರೋರಿಗೆ ಇದಾಗತ್ತೆ. ಅದನ್ನು ನೀವು ಕಾರ್ಡ್ ಕಟ್ಟಿಂಗ್ ಮಾಡ್ಕೊಂಡಿಲ್ಲ ಅಂದರೆ, ನಿಮ್ಮ ಏರಿಯಾನ ನೀವು ಕ್ಲೆನ್ಸ್ ಮಾಡ್ಕೊಂಡಿಲ್ಲ ಅಂದರೆ, ನಿಮ್ಮ ಸುತ್ತ ಇರುವಂಥ ನೆಗೆಟಿವ್ ಎನರ್ಜಿನ ನೀವು ಕ್ಲೆನ್ಸ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ಹೆವಿ ಆಗುವಂಥದ್ದಿದೆ. ಇದು ಮೆಂಟಲಿನೂ ಹೌದು, ಹಾರ್ಟ್ ಚಕ್ರಗೂ ತುಂಬ ಎಫೆಕ್ಟ್ ಆಗುತ್ತೆ. Please don't do that. Daily gratitude ಹೇಳೋದು ಇಂಪಾರ್ಟೆಂಟ್, ಹಾಗೆಯೇ ಕ್ಲೆನ್ಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ನಿಮ್ಮನ್ನು ಮತ್ತು ನಿಮ್ಮ ಏರಿಯಾ ಅಂದರೆ ನಿಮ್ಮ ಮನೇನ. ಇನ್ನು ಸ್ಟೇಜಲ್ಲಿ ಏನು ಹೇಳ್ತಿದೆ ಅಂದರೆ, ಮೇ ಬಿ ಇಲ್ಲಿ ರೇಖಿ ಪ್ರಾಕ್ಟಿಷನರ್ ಇರಬಹುದು ನೀವು. ಈ ಒಂದು ಸಿಂಬಾಲ್ ಏನು ಹೇಳುತ್ತೆ ಅಂದರೆ, ಇದರಲ್ಲೊಂದು ಸಿಂಬಾಲ್ ಇದೆ, ಓಕೆ, ಮೆಡಿಟೇಷನ್ ಹಾಗೆಯೇ ರೇಖಿ ಸಿಂಬಾಲಿಂದ ನೀವು ನಿಮ್ಮ ಕ್ರೌನ್ ಚಕ್ರನ ಬ್ಯಾಲೆನ್ಸ್ಡ್ ಆಗಿ ಇಟ್ಕೋಬಹುದು. ಹಾಗೆಯೇ ಡಿಸಿಷನ್ ಮೇಕಿಂಗಲ್ಲಿ ವೆರಿ ಸ್ಟ್ರಾಂಗ್ ಆಗಿ ನಿಂತ್ಕೋಬಹುದು. Because ಇಲ್ಲಿ ಹೈ ಪ್ರೀಸ್ಟಸ್ಸು ಅದೇ ಹೇಳ್ತಾ ಇರೋವಂಥದ್ದು, ಕೆಲವೊಂದು ಡಿಸಿಷನಲ್ಲಿ ನೀವು ಸ್ಟ್ರಾಂಗ್ ಆಗಿ ನಿಲ್ತಾ ಇಲ್ಲ, ನಿಮಗೆ ಫಿಫ್ಟಿ ಫಿಫ್ಟಿ ಮೈಂಡ್ಸೆಟ್ಟಲ್ಲಿ ನೀವು ಈ ಒಂದು ಡಿಸಿಷನ್ನ ತಗೋತಾ ಇದ್ದೀರಾ. ಸೊ ಬ್ಲೀ ಪ್ಲೀಸ್ ಬಿ ಸ್ಟ್ರಾಂಗ್ ಅನ್ನುವಂಥದ್ದು ಫೇಸ್ಟೆಡ್. ಹಾಗೆಯೇ ನನಗಿಲ್ಲಿ ಬ್ರೋಕನ್ ರಿಂಗ್ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ನಿಮ್ಮ ಜೀವನದಲ್ಲಿ ಗಮನ ಇಟ್ಟು ಕೇಳಿ. Because ಇಲ್ಲಿ ನನಗೆ ಫೋರ್ ಆಫ್ ಪೆಂಟಿಕಲ್ಸಲ್ಲಿ ಇಲ್ಲಿ ಫೋರ್ ಪೆಂಟಿಕಲ್ಸ್ ಅಂದರೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಗ್ರ್ಯಾಟಿಟ್ಯೂಡಲ್ಲೂ ಕಲರ್ಫುಲ್ ಕಾರ್ಡ್ ಕಾಣಿಸ್ತಾ ಇದೆ. I mean ಅಲ್ಲಿ ಬ್ಲೂ ರೆಡ್ ಇದೆ, ಇಲ್ಲಿ blue red green brown yellow ಎಲ್ಲ ಇದೆ. ಸೊ ಜಮ್ಸ್ ಪ್ಯಾಕೆಟಲ್ಲಿ ಎಷ್ಟೊಂದು ಕಲರ್ ಇರುತ್ತೆ, ಬಟ್ ಸ್ಟಿಲ್ ಯಾರಾದರೂ ಜಮ್ಸ್ ಪ್ಯಾಕೆಟ್ ಓಪನ್ ಮಾಡಿದಾಗ ನೀವು ಪರ್ಟಿಕ್ಯುಲರಾಗಿ ಆ ಕಲರ್ ಕೊಡು ಅಂತ ಕೇಳ್ತೀವಿ. ನಾವೀಗ ಎಷ್ಟೇ ದೊಡ್ಡವರಾಗಿದ್ರೂ ನಮಗೆ ಪರ್ಟಿಕ್ಯುಲರಾಗಿ ಆ ಕಲರ್ ಕೊಡು. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ವೆರಿ ಲೆಸ್ ಪೀಪಲ್ ಯಾವುದೋ ಒಂದು ಕೊಡು ನಾನು ತಿಂತೀನಿ ಅನ್ನೋದು. But when we have choice, we choice favourite colour ಅನ್ನುವಂಥದ್ದು. ಸೊ ಐದು ರೂಪಾಯಿ ಕೊಟ್ಟು ಅಥವಾ ಹದಿನೈದು ರೂಪಾಯಿ ಕೊಟ್ಟು, ನಂಗೆ ಗೊತ್ತಿಲ್ಲ, ಸಾರಿ, ಪ್ರೈಸ್ ಎಷ್ಟಿದೆಯೋ ಅಷ್ಟು ರೂಪಾಯಿ ಕೊಟ್ಟು ತಗೊಳ್ಳೋವಂಥ ಚಿಕ್ಕ ಚಿಕ್ಕ ಜಂಪ್ಸ್ಗೆ ನಾವು ಕಲರ್ನ ಚೂಸ್ ಮಾಡ್ತೀವಿ ಅಂದರೆ ನಮ್ಮ ಮೈಂಡು ಎಷ್ಟು ಇನ್ಫ್ಲೂಯೆನ್ಸ್ ಆಗಿದೆ ಆ ಒಂದು ಕಲರ್ಗೆ. ಯಾಕೆ ನಾನು ಆ ಕಲರ್ ಬೇಕು ಅಂತಿದ್ದೀನಿ, ಯಾಕೆ ಆ ಕಲರ್ ನಂಗೆ ಅಟ್ರ್ಯಾಕ್ಟ್ ಆಗ್ತಿದೆ, ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಬರುವಂಥ ದಿನಗಳಲ್ಲಿ ನಾನು ಅದ್ರ ಬಗ್ಗೆನೂ ಒಂದು ಕಾರ್ಯಾಗಾರನ ಇಡ್ತೀನಿ, ಈ ಕಲರ್ಸ್ ನಿಮ್ಮ ಲೈಫಲ್ಲಿ ಹೇಗೆ ಎಫೆಕ್ಟ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ. ಓಕೆ, ಸ್ಪೆಷಲಿ ಈಟೇಬಲ್ ಥಿಂಗ್ಸಲ್ಲಿ ನೀವು ಕಲರ್ನ ಚೂಸ್ ಮಾಡಿ ತಿಂತಾ ಇದ್ದೀರಾ ಅಂದರೆ, ಸೊ ಇದರಿಂದನೂ ನಿಮ್ಮ ಮೈಂಡ್ ಸೆಟ್ನ ನಾನು ಹೇಳಬಹುದು, ನಿಮ್ಮ ಮೈಂಡ್ ಯಾವ ಒಂದು ಕಂಡೀಷನಲ್ಲಿ ಇದೆ, ಯಾವ ರೀತಿ ನೀವು ಯೋಚನೆ ಮಾಡ್ತಿದ್ದೀರಾ, ಯಾವ ವಿಷಯಕ್ಕೆ ನೀವು ಇನ್ಫ್ಲೂಯೆನ್ಸ್ ಆಗ್ತಿದ್ದೀರಾ ಅಂತ. ಹಾಗೆಯೇ ಒಂದು ಬಿಸ್ಕೆಟ್ನ ನಾವು ತಿನ್ನಬೇಕಾದ್ರೆ, ಒಂದು ಬಿಸ್ಕೆಟ್ ಪ್ಯಾಕೆಟ್ ಓಪನ್ ಮಾಡುವಾಗ, ಒಂದು ಬಿಸ್ಕೆಟ್ನ ತಿನ್ನುವಾಗ, ಅಂದರೆ I mean ತಿಂದು ತಿಂದು ಖಾಲಿ ಆಗಿಬಿಡುತ್ತೆ. ಸೊ ಎಗೇನ್ ಇನ್ನೊಂದು ಬಿಸ್ಕೆಟ್ ತೊಗೋತೀವಿ, ತಿಂತೀವಿ. ಇದರ ಅರ್ಥ ಏನು ಅಂತಂದರೆ, ಅಂದರೆ ಇದನ್ನು ನಾನು ಯಾಕೆ ಎಕ್ಸಾಂಪಲಾಗಿ ತೊಗೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಮನುಷ್ಯರು I mean ನಾವು ಏನಂತ ಅನ್ಕೊತೀವಿ ಅಂದರೆ, ಡೇ ಬೈ ಡೇ ನಾನು ಇಂಪ್ರೂವ್ ಆಗಬೇಕು, ಡೇ ಬೈ ಡೇ ನಾನು ದುಡ್ಡು ಸಂಪಾದನೆ ಮಾಡಬೇಕು, ಡೇ ಬೈ ಡೇ ನಾನು ದೊಡ್ಡವನಾಗಬೇಕು, ಡೇ ಬೈ ಡೇ ನನ್ನ ಫ್ಯಾಮಿಲಿ ಉದ್ಧಾರ ಆಗಬೇಕು. ಬಟ್ ಡೇ ಬೈ ಡೇ ನನ್ನ ಡೇಸ್ ಕಮ್ಮಿ ಆಗ್ತಿದೆ, ಅಂದರೆ ನನ್ನ ಆಯಸ್ ಕಮ್ಮಿ ಆಗ್ತಿದೆ, ನನ್ನ ಜೀವನ ಸವಿತಾ ಇದೆ. I mean very less days I have to live, to live. ಆದರೆ ನಾವು ಎವ್ರಿ ಡೇ ಅಷ್ಟೇ ರಿಸ್ಕ್ ತಗೋಬೇಕು, ಜಾಸ್ತಿ ಸಂಪಾದನೆ ಮಾಡಬೇಕು, ಇನ್ನೊಬ್ಬರನ್ನ ಯಾರನ್ನೋ ಇಂಪ್ರೆಸ್ ಮಾಡಬೇಕು, ಇನ್ನೂ ನಾನು ಮುಂದುವರಿಬೇಕು, ಇನ್ನೂ ದೊಡ್ಡವನಾಗಬೇಕು, ಇನ್ನೂ ನಾನು ಗ್ರೇಟ್ಫುಲ್ ಆಗಬೇಕು, ಫೇಮ್ ನೇಮ್ ತಗೋಬೇಕು, ಅದು ಎಲ್ಲದನ್ನು part of life. But small small things ಅಂದರೆ ಇವತ್ತಿನ ದಿನ ನಾನು ಎದ್ದು ಮುಖ ತೊಳಿಬೇಕಾದ್ರೆ ಎಷ್ಟು ಟೈಮ್ ನಾನು ಅಂದರೆ ನನ್ನ ಆ ಒಂದು ಎನರ್ಜಿಲಿ ಇರ್ತೀನಿ. ತುಂಬ ಜನ ನಾನು ನೋಡಿದ್ದೀನಿ, for the sake of washing face ಅಥವಾ ಹ್ಯಾಂಡ್ ಜಸ್ಟ್ ಮಾಡ್ಕೊಂಡು ಬಂದುಬಿಡ್ತಾರೆ. ಕೆಲವೊಬ್ಬರ ಕೆಲವೊಬ್ಬರಂತೂ ಊಟ ಮಾಡುವಾಗ, ಟಿಫನ್ ತಿನ್ನುವಾಗನೂ ಫೋನಲ್ಲಿ ಮಾತಾಡ್ತಿರ್ತಾರೆ ಬೇರೆ ವ್ಯಕ್ತಿ ಜೊತೆಗೆ. ಎಗೇನ್ ಮೇಡಮ್ ನಾವು ಬಿಸ್ನೆಸ್ ಕಾಲಲ್ಲಿ ಇರ್ತೀವಿ, ಬ್ಯುಸಿ ಇರ್ತೀವಿ, that is fine. ಇನ್ನು ಕೆಲವೊಬ್ಬರು ನೆಗೆಟಿವ್ ಥಾಟ್ಸ್ನ ಮಾತಾಡಿಕೊಂಡು ಅಥವಾ ಊರ ವಿಷಯಗಳನ್ನು ಮಾತಾಡಿಕೊಂಡು, ಬೇರೆಯವ್ರ ವಿಷಯಗಳನ್ನು ಮಾತಾಡಿಕೊಂಡು, if you are taking ಪ್ರಸಾದ, ಊಟನ ತಗೋತಾ ಇದ್ದೀರಾ ಅಂದರೆ that is negative M impact ನಿಮ್ಮ ಮೇಲೆ ಬೀರ್ತಾ ಇದೆ. ದಯವಿಟ್ಟು ಗಮನ ಹರಿಸಿ, ಈ ಥರದ್ದೇನಾದರೂ ಪ್ರಾಕ್ಟೀಸ್ ಇದ್ದರೆ ಸ್ಟಾಪ್ ಮಾಡಿ. ಅಂದರೆ ನಮ್ಮ ಲೈಫು ಬಿಸ್ಕೆಟ್ ಥರ ಕಮ್ಮಿ ಆಗ್ತಿದೆ, ಇದು ಜಾಸ್ತಿ ಆಗ್ತಾ ಇಲ್ಲ. ಸೊ ನಾವೇನು ಅಂದ್ಕೊಂಡಿದ್ದೀವಿ, ಹಿಂಗೆ ಮುಂದಿನ ವರ್ಷ ಇನ್ನೂ ಹಂಗೆ ಮಾಡಿಬಿಡ್ತೀನಿ, ಇನ್ನೊಂದು ತ್ರೀ ಇಯರ್ಸ್ ವೆಯ್ಟ್ ಮಾಡು ನಾನು ಹಂಗೆ ಮಾಡಿಬಿಡ್ತೀನಿ, ಇನ್ನೊಂದು ಟೂ ಇಯರ್ಸ್ ನಾವು ಹಿಂಗೆ ಮಾಡೋಣ.
That is fine, fixing target and achieving. But ಬೇಸಿಕಾಗಿ ನಾನು ಹೇಳೋದು ಎವ್ರಿ ಡೇ you enjoy. ಅದಾಗತ್ತೆ. Three years ನೀನು ಗೋಲ್ ಇಟ್ಕೊಂಡಿದ್ಯಾ, ಪ್ರಾಕ್ಟೀಸ್ ಮಾಡ್ತೀಯಾ, ಲಾ ಆಫ್ ಅಟ್ರಾಕ್ಷನ್ ಅಪ್ಲೈ ಮಾಡ್ತೀಯಾ, ಆಗತ್ತೆ, fine. But day to day ಲೈಫಲ್ಲಿ ನಿನ್ಗೆ ಏನು ಸಿಕ್ಕಿದೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳು, ಅದನ್ನು ಸೆಲೆಬ್ರೇಟ್ ಮಾಡು. Don't judge yourself. ಡೈಲಿನೂ ಅಷ್ಟೇ, ದೇವರ ಹತ್ರ ಡೈಲಿನೂ ಅಷ್ಟೇ, ನೀವು ಕೇಳಿದ್ನೇ ಕೇಳೋದು, ಹೇಳಿದ್ನೇ ಹೇಳೋದು. ಈ ಸತಿ ನನ್ನ ಎಕ್ಸಾಮಲ್ಲಿ ಪಾಸ್ ಮಾಡಿಬಿಡು, ಇದೊಂದು ಕೆಲಸ ನಂಗೆ ಕೊಡಿಸ್ಬಿಡು, ಈ ಸತಿ ನನಗೆ ಮದುವೆ ಮಾಡಿಸ್ಬಿಡು, ಈ ಸತಿ ನನಗೆ ಏನಂತಾರೆ ಪ್ರಮೋಷನ್ ಕೊಡಿಸ್ಬಿಡು, ಎಲ್ಲನೂ demanding. So don't go with demanding. ಯಾರೂ ಅಷ್ಟೇ ದೇವ್ರ ಹತ್ರ ಹೋಗಿ ಹೆಂಗಿದ್ಯಪ್ಪ, ಹೇಗಿದೆಯಾ ಇವತ್ತಿನ ದಿನ ಅಂದರೆ ಇದು ಯಾರಿಗೂ ನಿಮಗೆ ರೂಢಿ ಮಾಡಿಸಿಲ್ಲ, ಬಟ್ ಸ್ಟಿಲ್ ನೀವು ಹಳೇ ಕತೆಗಳು ಅಥವಾ ದ ದಂತಕತೆಗಳಂತ ತೊಗೋಬಹುದು, ಓಲ್ಡ್ ಸ್ಟೋರೀಸ್ ಅಂತ ತೊಗೋಬೋದು. ಈವನ್ ಕುಚೇಲಾನು ಅಷ್ಟೇ ಕೃಷ್ಣನ ಭೇಟಿಯಾಗಕ್ಕೆ ಬರ್ತಾನೆ. ಎಗೇನ್ ಕೃಷ್ಣ ದೇವರು, ಅವನ ಹತ್ರ ವಜ್ರ ವೈಡೂರ್ಯ ಎಲ್ಲನೂ ಇತ್ತು, ತುಂಬ ಸುಖದಲ್ಲಿ ಇದ್ದ. ಆದ್ರೂ ಕುಚೇಲನಿಗೇನು ಒಂದು ಸತಿ ನನ್ನ ಗೆಳೆಯನ ನೋಡ್ಕೊಂಡು ಬರಬೇಕು, ಮಾತಾಡ್ಸ್ಕೊಂಡು ಬರಬೇಕು, ಹೇಗಿದ್ದಾನೋ ಏನೋ ಅಲ್ವಾ. ಸೊ ದೇವ್ರೂ ಅಷ್ಟೇ ಒನ್ ಫೈನ್ ಡೇ ಅವರಿಗೂ ಆ ಟಯರ್ಡ್ನೆಸ್ ಬಂದಿರುತ್ತೆ, ಅವರಿಗೂ. ಈ ಈವನ್ ಈಗ ತಿರುಪತಿ ಆಗಿರಬಹುದು, ಸರ್ಟನ್ ಟೈಮಲ್ಲಿ ಮಾತ್ರ ಅವರು ಓಪನ್ ಇಟ್ಟಿರ್ತಾರೆ, ಆಮೇಲೆ ಕ್ಲೋಸ್ ಇಡ್ತಾರೆ. ಎಲ್ಲ ದೇವಸ್ಥಾನಗಳು ಅಷ್ಟೇ, ಅಂದರೆ ದೇವ್ರಿಗೂ ರೆಸ್ಟ್ ಬೇಕು, ಅಥವಾ ಒಂದಷ್ಟು ಸಮಯದಲ್ಲಿ ನೀವು ಪೂಜೆ ಮಾಡೋದು ಅಥವಾ ಅದು ಏನದು ಗುಳಿಕ ಕಾಲ ಆ ಕಾಲದಲ್ಲಿ ಮಾಡಬಾರ್ದು, ಈ ಥರದ್ದನ್ನು ಅಂದರೆ ಆ ಟೈಮಲ್ಲಿ ಕಾಸ್ಮಿಕ್ ಎನರ್ಜಿ ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ ಅನ್ನುವಂಥದ್ದು. ಅದೇ ರೀತಿ ಡೈಲಿ ಡೈಲಿ ನೀವು ಹೇಳಿದ್ದನ್ನೇ ಹೇಳ್ತಾ ಹೇಳಿದ್ದನ್ನೇ ಹೇಳ್ತಾ ಕೇಳಿದ್ದನ್ನೇ ಕೇಳಿ, ಈಗ ನಿಮ್ಮ ಮಕ್ಕಳೇ ನಿಮ್ಮ ಹತ್ರ ಬಂದು ಇದು ಬೇಕಿದ್ದು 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 ಬೇಕಂತಿದ್ರೆ ನಿಮ್ಗೆ ಹೆಂಗೆ ಅನ್ಸುತ್ತೆ, ಹೆಂಗೋ ಒಂದು ಮಾಡಿ ಕೊಟ್ಬಿಡೋಣ ಅತ್ತಗೆ ಅತ್ ಅಂತ ಹೇಳಿ ಏನೋ ಒಂದು ಸಾಲ ಗೀಲ ಮಾಡಿ ಕೊಡಿಸ್ಬಿಡ್ತೀರಾ ಅಥವಾ ರೇಗಿ ಕಳಿಸ್ಬಿಡ್ತೀರಾ, ಇನ್ನೊಂದ್ಸತಿ ಕೇಳಬೇಡ ನೀನು ಇದನ್ನು, ನಾನು ನನ್ನ ನನ್ನ ಕೈಲಿ ಆಗೋದಿಲ್ಲ, ಏನೋ ಒಂದು ರಿಯಾಕ್ಟ್ ಇಮಿಡಿಯೇಟ್ ರಿಯಾಕ್ಟ್ ಆಗುತ್ತೆ. ಹಾಗೆಯೇ ನೀವು ನಿಮ್ಮ ಲೈಫಲ್ಲಿ ಸರ್ಟನ್ ಆ್ಯಕ್ಷನ್ ತಗೊಂಡಿಲ್ಲ ಅಥವಾ ರಿಯಲೈಸೇಷನ್ ಮಾಡ್ಕೊಂಡಿಲ್ಲ ಅಥವಾ ಗ್ರ್ಯಾಟಿಟ್ಯೂಡ್ ತಿಳಿಸಿಲ್ಲ ಅಂತಂದರೆ ಎನಿಥಿಂಗ್ can happen suddenly. ಅಂದರೆ ಸರಿಯಾಗಿ ನೀವು ಪ್ರೇಯರ್ಸ್ನ ಮಾಡಲಿಲ್ಲ ಅಂದರೆ ಏನೋ ಒಂದು ನಿನ್ನ ನಿನ್ನ ಪಾಲಕ್ಕೆ ಬಂದಿದ್ದ ಪಂಚಾಮೃತ ಅನ್ನೋ ರೀತಿಯಲ್ಲಿ ತಗೋಬೇಕಾಗತ್ತೆ. ಡ್ರ್ಯಾಗನ್ ಸ್ಪಿರಿಟ್ ಇಲ್ಲಿ ಏನು ಹೇಳುತ್ತೆ ಅಂತಂದರೆ, again cleanse yourself, clutter ಕ್ಲೀನಾಗಿ ಇಟ್ಕೊಳ್ಳಿ, ನಿಮ್ಮ ಏರಿಯಾನ ಕ್ಲೀನಾಗಿ ಇಟ್ಕೊಳ್ಳಿ ಅಂಥದ್ದು. ಬ್ರೋಕನ್ ರಿಂಗ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ಕೆಲವೊಂದು ಸತಿ ಜೀವನದಲ್ಲಿ ಒಡೆದು ಹೋದ್ಮೇಲೆ ಅಥವಾ ಎಲ್ಲ ಬ್ರೋಕನ್ ಆದಮೇಲೆ ಅದನ್ನು ಜೋಡಿಸೋದ್ರಲ್ಲಿ ಟೈಮ್ ಇರುತ್ತಲ್ಲ, ಆ ಟೈಮಲ್ಲೇ ನಮಗೆ ಅದರದ್ದು ವ್ಯಾಲ್ಯೂ ಗೊತ್ತಾಗೋದು ಅಥವಾ ಅದರದ್ದು ಏನಂತಾರೆ ಅದ್ರ ಜೊತೆಗಿರುವಂಥ ನನ್ನ ಕನೆಕ್ಷನ್ ಗೊತ್ತಾಗೋದು. ವೆರಿ ಈಸಿ. ಈಗಿನ ಜನ್ರೇಷನ್ ಏನಾರು ಒಡೆದೋಯ್ತು ಅಂದರೆ ಬಿಸಾಕ್ಬಿಡ್ತಾರೆ. ಆದರೆ ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ಹಾಗಲ್ಲ. ಹೆಂಗೆ ಒಡೆದೋಯ್ತು, ಇದನ್ನು ಹೆಂಗೆ ಫಿಕ್ಸ್ ಮಾಡ್ಬೋದು, ಅಥವಾ ಇದನ್ನು ಫಿಕ್ಸ್ ಆದಮೇಲೆ ಹೆಂಗೆ ಯೂಸ್ ಮಾಡಬಹುದು. ಹಾಗೇ ಕೆಲವೊಂದು ಸಂಬಂಧಗಳು ಒಡೆದು ಹೋಗಿದೆ. ತುಂಬ ಜನ ಎಕ್ಸಾಂಪಲ್ ಕೊಡ್ತಾರೆ, ಗ್ಲಾಸ್ ಒಡೆದೋದ್ರೆ ಸೇರ್ಸೋಕ್ಕಾಗುತ್ತಾ, ಹಾಗೇನೆ ಮನಸ್ಸು ಒಡೆದೋದ್ರೆ ಸರಿ ಮಾಡೋಕ್ಕಾಗುತ್ತಾ ಅಂತೆಲ್ಲ. But you can do it, you can heal it. ಪ್ರೀತಿ ಅಂದ್ರೇ ಹಾಗೆ, ಒಬ್ರಿಗೊಬ್ರು ಹೀಲ್ ಮಾಡಬೇಕು, ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು, ಒಬ್ರಿಗೊಬ್ರು ಬ್ಯಾಲೆನ್ಸಿಂಗ್ ಆಗಿ ಇಟ್ಕೋಬೇಕು. ಆವಾಗಲೇ ಲೈಫ್ ತುಂಬ ಚೆನ್ನಾಗಿರುತ್ತೆ. ಡಾಲ್ಫಿನ್ ಎನರ್ಜಿಲಿ ರೊಮ್ಯಾಂಟಿಕ್ ಎನರ್ಜೀಸ್ ಬಗ್ಗೆ ಹೇಳುತ್ತೆ, ಹಾಗೆಯೇ ಜಾಲಿನೆಸ್ ಬಗ್ಗೆ ಹೇಳುತ್ತೆ. ಡೇ ಟು ಡೇ ನೀವು ಯಾಕೋ ಸೋಬರ್ ಆಗಿರ್ತೀರಾ, ಸೋಂಬೇರಿ ಆಗಿರ್ತೀರಾ, which is not you. Please practice gratitude, practice yoga ಅಥವಾ ಧ್ಯಾನ ಅಥವಾ seven chakra meditation. Then the super box ಅಥವಾ surprise box, what you are expecting from ನಿಮ್ಮ ಗುರುಗಳು, that is ready for you. Don't worry about that. You have to just practice this gratitude and meditation ಆಗಿರಬಹುದು ಅಥವಾ ಧ್ಯಾನ ಆಗಿರಬಹುದು. ಇನ್ನು ಜಗ್ ಇಲ್ಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ light headed, care free time. So maybe ಇಲ್ಲಿ ನೀವು ನೀರು ಜಾಸ್ತಿ ಕುಡಿತಿಲ್ಲ ಅನಿಸುತ್ತೆ, ನಿಮ್ಮ ಬಾಡಿಗೆ ವಾಟರ್ ಅವಶ್ಯಕತೆ ಇದೆ ಅನಿಸುತ್ತೆ. ಪ್ಲೀಸ್ ಟೇಕ್ ಮೋರ್ ವಾಟರ್ ಅನ್ನುವಂಥದ್ದು. ಹಾಗೆಯೇ ಇನ್ನೂ ಒಂದೇನು ಅಂದರೆ, ನಿಮ್ಮ ನಾಲೆಡ್ಜ್ ಅಥವಾ ನಿಮ್ಮ ಮಾತು ಲಿಮಿಟೆಡ್ ಆಗಿ ಇರಿ, ನಿಮ್ಮ ಹತ್ರ ಇಟ್ಕೊಳ್ಳಿ. ಯಾವಾಗ ಅದರ ಅವಶ್ಯಕತೆ ಇದೆಯೋ ಆಗ ಮಾತ್ರ ಕೊಡಿ, ಅಥವಾ ಯಾರಿಗೆ ಅದು ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರ ಕೊಡಿ. ಕೆಲವೊಂದು ಸತಿ ಪುಕ್ಸಟ್ಟೆ ಸಲಹೆ ಕೊಡಬೇಡಿ ಅಂತ ಹೇಳಿಬಿಡ್ತಾರೆ, ಅಥವಾ ಕೆಲವೊಂದು ಸತಿ ನೀನು ಯಾಕೆ ನನಗೆ ಹೇಳ ಹೇಳಕ್ಕೆ ಬಂದು ಬರ್ತೀಯ ಅಂತೆಲ್ಲ ಹೇಳ್ತಾರೆ. ಸೊ ಆ ಒಂದು ಲಿಮಿಟ್ ಕ್ರಾಸ್ ಆಗಬಾರ್ದು. ಕೆಲವೊಂದು ಸತಿ ನಾವು ಹೇಳೋದು ತುಂಬ ದಿನ ಆದಮೇಲೆ ಅವ್ರಿಗೆ ರಿಯಲೈಸ್ ಆಗುತ್ತೆ. ಅಲ್ಲಿವರೆಗೂ you have to wait patiently. ಪದೇ ಪದೇ ಪೋರ್ ಮಾಡೋದಲ್ಲ, ಹೇಳಿದ್ನೇ ಅವ್ರಿಗೆ ಹೇಳೋದು, ಹೇಳಿದ್ನೇ ಅವ್ರಿಗೆ ಹೇಳೋದು, ಎಷ್ಟು ಸತಿ ಹೇಳಿದ್ದೀನಿ ಈ ಥರ ಮಾಡಿಬಿಡ ಅಂತ, ಅಥವಾ ನೀನು ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಅವ್ರಿಗೆ ಎಚ್ಚರಿಕೆ ಕೊಡು. No, you have to limit your emotions and ನಿಮ್ಮ ಮಾತುಗಳನ್ನು. ನಿಮ್ಮ ಮಾತಿಗೆ ವ್ಯಾಲ್ಯೂ ಇದೆ, ನಿಮ್ಮ ಮಾತಿಗೆ ಬೆಲೆ ಇದೆ. ಅದು ನಿಮ್ಮ ಆತ್ಮದಿಂದ ಬರ್ತಿದೆ, ನಿಮ್ಮ ಚಕ್ರಾಸಿಂದ ಬರ್ತಿದೆ, ನಿಮ್ಮ ಎನರ್ಜಿ ಅದು. So don't waste for waste people ಅಥವಾ some other those who don't have value for that words. So take care of that. All the best. ಇದು ಗುರು ರಾಘವೇಂದ್ರ ಸ್ವಾಮಿಗಳಿಂದ ಬಂದಿರುವಂಥ ಸಂದೇಶ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.